ಈಗಾಗಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವಂತಹ ಸಂಸದರನ್ನು ಸಾರ್ವಜನಿಕ ಮತದಾನದಲ್ಲಿ ಸಾರ್ವಜನಿಕರಿಂದ ದೇಶದ ಎಲ್ಲಾ ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಪಾರ್ಲಿಮೆಂಟಿನಲ್ಲಿ ಬಹಳಷ್ಟು ವಿಷಯಗಳನ್ನು ಕಾಂಗ್ರೆಸ್ ಪಕ್ಷ ಮತ್ತು ಮಿತ್ರ ಪಕ್ಷ ಯಾವುದಕ್ಕೂ ಉತ್ತರ ಕೊಡದೆ, ಯಾವ ಪ್ರಶ್ನೆಗೂ ಉತ್ತರ ಕೊಡದೆ, ಯಾವುದೇ ಒಂದು ಒಳ್ಳೆಯ ಆಡಳಿತವನ್ನು ಕೊಡದೆ ಇದೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಇವತ್ತು ಪ್ರತಿಭಟನೆ.
ಧಿಕ್ಕಾರ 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 ಧಿಕ್ಕಾರ. ನಮ್ಮ ದೇಶದಲ್ಲಿ ಈ ಕಳೆದ UPA ಸರ್ಕಾರದ ಅವಧಿಯಲ್ಲಿ ಕಳೆದ 9 ವರ್ಷಗಳಲ್ಲಿ ನಡೆದು ಬಂದಂತ ವಿದ್ಯಮಾನ ತಮ್ಮೆಲ್ಲರ ತಿಳುವಳಿಕೆಯಲ್ಲಿದೆ. ಇವತ್ತು ಇತ್ತೀಚೆಗೆ ಕಳೆದ ಒಂದು ವಾರದ ಅವಧಿಯಲ್ಲಿ ನಡೆದಂತಹ ಘಟನೆಗಳು ಸಂಸತ್ತಿನಿಂದ ಹೊರಗೆ ಹಾಕುವಂತಹ ಅಮಾನತಿನಲ್ಲಿ ಇಟ್ಟು ಆ ಮೂಲಕ ಬೇರೆ ಬೇರೆ ಕಾನೂನು ಯಾವುದೇ ಚರ್ಚೆ ಇಲ್ಲದೆ ಬೇರೆ ಬೇರೆ ತಿದ್ದುಪಡಿಯನ್ನು ಸರ್ಕಾರದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಡೆದದನ್ನು ತಾವೆಲ್ಲ ತಿಳ್ಕೊಂಡಿದ್ದೀವಿ. ಆ ಸಾಂವಿಧಾನಿಕ ವ್ಯವಸ್ಥೆಯನ್ನು ಬೆಳೆಸುವಲ್ಲಿ ಕಾಂಗ್ರೆಸ್ ಒಂದು ಪ್ರಧಾನವಾದಂತಹ ಪಾತ್ರವನ್ನು ಮಾಡಿರುವಂತದ್ದು ತಮಗೆಲ್ಲ ತಿಳಿದಂತಹ ವಿಚಾರ. ಇವತ್ತು 9 ವರ್ಷದ ಅವಧಿಯಲ್ಲಿ ನಡೆದಂತಹ ಘಟನೆಗಳನ್ನು ನಾವು ಒಂದೊಂದು ನೆನಪಿಸಿದ್ರೆ ಪ್ರತಿಯೊಂದು ಹಂತದಲ್ಲಿ ಮೊದಲೇ ಒಂದು ಘೋಷಣೆ ಕೂಗಿದ್ರು, ಏನಂತ ಹೇಳಿದ್ರೆ ಕಾಂಗ್ರೆಸ್ ಅನ್ನು ನಿರ್ನಾಮ ಮಾಡುತ್ತೇವೆ ಅಂತ ಹೇಳುವಂತಹ ಮಾತು. ಅದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದೊಂದು ಅದನ್ನು ಮುಗಿಸ್ಲಿಕ್ಕೆ ಹೊಡೆದಂತ ಆಣಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಯಶಸ್ವಿ ಆಗ್ಬೇಕಾದ್ರೆ ಅಲ್ಲಿ ಅತ್ಯಂತ ಪ್ರಬಲವಾದಂತಹ ಪ್ರತಿಪಕ್ಷ ಬೇಕು. ಅದನ್ನು ಮುಗಿಸುವಂತಹ ಪ್ರಯತ್ನ ವಿಚಾರಧಾರೆಯನ್ನು ತಾವೆಲ್ಲ ತಿಳ್ಕೊಂಡಿದ್ದೀರಿ. ಅದು ಬರೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳಿದ್ರೆ ಅದಕ್ಕೆ ಪತ್ರಿಕಾ ಮಾಧ್ಯಮ ಕೂಡ ಅತ್ಯಂತ ಪ್ರಬಲವಾದಂತಹ ಆಧಾರ ಸ್ತಂಭ. ಇವತ್ತು ಪತ್ರಿಕಾ ಮಾಧ್ಯಮವನ್ನು ಕೂಡ ಮುಗಿಸುವಂತಹ ಕೆಲಸವನ್ನು ಇವತ್ತು ಹಂತ ಹಂತವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ತಮ್ಮೆಲ್ಲರಲ್ಲಿ ತಮ್ಮ ಗಮನಕ್ಕೆ ನಾನು ಸೆಳೆಯಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಪ್ರಧಾನಿಯವರು ಒಂದೇ ಒಂದು ಬೇರೆ ನಾನೇನು ಹೇಳ್ತೇನೆ, ಬೇರೆ ಬೇರೆ ಮಾತನ್ನು ಹೇಳ್ತಾರೆ, ಆದ್ರೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಕಳೆದ 9 ವರ್ಷದ ಅವಧಿಯಲ್ಲಿ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಎದುರಿಸಿಲ್ಲ. ಸಾರ್ವಜನಿಕರಿಗಾಗಲಿ ಪತ್ರಿಕೆಯವರಿಗಾಗಲಿ ಯಾವುದೇ ಪ್ರಶ್ನೆ ಮಾಡುವಂತಹ ಅವಕಾಶವನ್ನು ಅವರು ಕೊಡ್ಲಿಲ್ಲ. ನಾವು ಯಾವ ರೀತಿ ಆ ಪತ್ರಿಕಾ ಮಾಧ್ಯಮವನ್ನು ನಾವು ಆಧಾರ ಸ್ತಂಭ ಅಂತ ಹೇಳ್ತೇವೆ, ಅದಕ್ಕೆ ಬೇಕಾದಂತಹ ಆಧಾರ ಸ್ತಂಭಕ್ಕೆ ಪೂರಕವಾದಂತಹ ವಾತಾವರಣವನ್ನೇ ಅವರು ಕಲ್ಪಿಸಿಲ್ಲ. ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು ಯಾವುದೇ ಒಂದು ಚುನಾವಣೆಯನ್ನು ಸರಿಯಾದ ರೀತಿಯಲ್ಲಿ ಎದುರಿಸದ ರೀತಿಯಲ್ಲಿ ಚುನಾವಣೆ ಬರುವಾಗ ಇಡಿ ಹೊರಡ್ತದೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹೊರಡ್ತದೆ, ಸಿಬಿಐ ಹೊರಡ್ತದೆ, ಯಾವುದೆಲ್ಲ ರೈಡ್ ಆಗ್ತದೆ ಅದು ಪ್ರತಿಪಕ್ಷದ ನಾಯಕರ ಮತ್ತು ಪ್ರತಿಪಕ್ಷ ಕಾರ್ಯಕರ್ತರ ಒಂದು ರೀತಿ ಅವರಿಗೆ ಬೆದರಿಕೆಯ ವಾತಾವರಣವನ್ನು ಉಂಟು ಮಾಡಿ ಆ ಮೂಲಕ ಚುನಾವಣೆಯನ್ನು ಗೆಲ್ಲುವಂತಹ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಳೆದ ಒಂದು ವಾರದ ಅವಧಿಯ ಒಂದು ಘಟನೆಯನ್ನು ನಾವು ನೆನಪಿಸಿಕೊಂಡ್ರೆ ಇವತ್ತು Indian penal code, criminal procedure code, ಅದೇ ರೀತಿಯಾಗಿ ಎವಿಡೆನ್ಸ್ ಆಕ್ಟ್, ಈ ಮೂರು ಕಾನೂನನ್ನ ತೆಗೆದು ಹಾಕಿ ಅದರ ಬದಲು ಹೊಸ ಕಾನೂನು ವ್ಯವಸ್ಥೆ ತರುವಾಗ ಅಲ್ಲಿ ನಮ್ಮ ಪ್ರತಿಪಕ್ಷದಲ್ಲಿ ಒಂದು ಚರ್ಚೆಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಒಂದು ವಾತಾವರಣವನ್ನು ನಿರ್ಮಿಸಿದ್ರೆ ಅಂತ ಸರ್ಕಾರಕ್ಕೆ ಧಿಕ್ಕಾರ. ಇವತ್ತು ಒಂದು ಭದ್ರತಾ ವೈಫಲ್ಯದ ವಿಚಾರದಲ್ಲಿ ನಾವು ಈ ಬಗ್ಗೆ ಚರ್ಚೆ ಆಗ್ಲಿ ಅಂತ ಹೇಳುವಂತದ್ದು ತಪ್ಪ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಒಂದು ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಒಂದು ಆ ಭದ್ರತಾ ವೈಫಲ್ಯ ಆಗಿದೆ, ಅದನ್ನು ಬಲಿಷ್ಠಗೊಳಿಸುವಲ್ಲಿ ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಎನ್ನುವಂತಹ ಚರ್ಚೆಯ ವಾತಾವರಣವನ್ನು ಮಾಡಿದ್ರೆ ತಪ್ಪ. ಈ ನಿಟ್ಟು ಅಂತ ಆ ಕಾರಣಕ್ಕಾಗಿ ಇವತ್ತು 146 ಸಂಸದರನ್ನು ಹೊರಗೆ ಹಾಕುವಂತ ವಿಚಾರವನ್ನು ತಾವು ತಿಳ್ಕೊಂಡಿದ್ದೀರಿ. ಇವತ್ತು ಬೇರೆ ಪ್ರತಿಪಕ್ಷದಲ್ಲಿ ಗೆದ್ದಂತಹ ಸರ್ಕಾರಗಳು, ಬೇರೆ ಬೇರೆ ಸರ್ಕಾರಗಳನ್ನ ಇವತ್ತು ಹಣ ಕೊಟ್ಟು ಬೇರೆ ಬೇರೆ ವ್ಯವಸ್ಥೆಯ ಮೂಲಕ ಇವರನ್ನು ಪಕ್ಷಾಂತರ ಮಾಡಿಸಿ ಅವರಿಂದ ರಾಜೀನಾಮೆ ಕೊಡಿಸಿ ಆ ಮೂಲಕ ಒಂದು ಸಾಂವಿಧಾನಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಕ್ಕೆ ಬಂದಂತಹ ಪಕ್ಷಗಳನ್ನ, ಆ ಪಕ್ಷದ ಸರ್ಕಾರವನ್ನ ಕೆಳಗಿಳಿಸುವಂತ ಒಂದು ಹಿಂದಿನ ಬಾಗಿಲಿಂದ ಅಧಿಕಾರಕ್ಕೆ ಬರುವಂತಹ ಪ್ರಯತ್ನವನ್ನು ಮಾಡುವಂತದ್ದನ್ನು ತಾವು ಕೂಡ ಖಂಡಿಸಿ, ಅಥವಾ ಸಿಬಿಐ ಅಥವಾ ಈ ಬೇರೆ ಬೇರೆ ಏನೇನು ಸಂಸ್ಥೆಗಳಿವೆ, ಕೇಂದ್ರ ಸರ್ಕಾರದ ಆಧೀನದಲ್ಲಿರುವಂತಹ ಸಂಸ್ಥೆಗಳಿವೆ, ಅವುಗಳನ್ನು ಕೈಗೊಂಬೆ ಮಾಡಿಕೊಂಡು ಅದರ ಸರ್ಕಾರ ಕೊನೆಗೊಳ್ಳಲೇಬೇಕು. ಇದಕ್ಕಾಗಿ 2024ನೇ ಚುನಾವಣೆ ಅದಕ್ಕೆ ಉತ್ತರ ಆಗಬೇಕು. ನಾವು ಇವತ್ತು ಹೋರಾಟ ಅಂತ ಹೇಳುವಂತದ್ದು ಇವತ್ತು 141 ಸದಸ್ಯರ ತೆಗೆದು ಹಾಕಿದಂತಹ ವಿಚಾರದಲ್ಲಿ ನಮ್ಮಲ್ಲಿ ಪ್ರಾರಂಭವಾದಂತಹ ಇವತ್ತು ಹೋರಾಟ ಇದು ಮುಂದುವರಿಬೇಕು. ತಾವೆಲ್ಲ ತಿಳ್ಕೊಳ್ಬೇಕು. ಇವತ್ತು ಚುನಾವಣೆ ಆಯೋಗವನ್ನು ಕೂಡ ಇವತ್ತು ಯಾವ ರೀತಿ ಬದಲಾವಣೆಯನ್ನು ಮಾಡಿದಿರಿ. ಹಾಗಾಗಿ ಪ್ರಧಾನಮಂತ್ರಿ, ಪ್ರತಿಪಕ್ಷ ನಾಯಕರು ಮತ್ತು ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಒಂದು ಈ ಮೂರು ಜನ ಸೇರಿ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನೇ ಅವರಿಂದ ಆ ವ್ಯವಸ್ಥೆಯಿಂದ ಹೊರಗೆ ತೆಗೆದು ಅದರ ಬದಲು ಇವತ್ತು ಇನ್ನೊಬ್ಬರು ಕೇಂದ್ರ ಸರ್ಕಾರದ ಸಚಿವರನ್ನು ಅದಕ್ಕೆ ಕೊಡುವಂತಹ ಸುಪ್ರೀಂ ಕೋರ್ಟಿಗೆ ಇವತ್ತಿನ ಕಾನೂನಿನ ವ್ಯವಸ್ಥೆಗೆ ರೂಲ್ ಆಫ್ ಲಾ ಅಂತ ಏನು ಹೇಳ್ತೇವೆ, ಕಾನೂನಿನ ಆಳ್ವಿಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿನ ಆಳ್ವಿಕೆಗೆ ಕೊಡಲಿ ಏಟು ಕೊಡುವಂತಹ ಕಾನೂನನ್ನು ಬದಲಾವಣೆ ಮಾಡಿದ್ದಾರೆ. ಇದೆಲ್ಲವೂ ಬದಲಾವಣೆ, ಇಷ್ಟೆಷ್ಟು ದೊಡ್ಡ ದೊಡ್ಡ ಮಟ್ಟದ ಆ ಬದಲಾವಣೆ ಯಾವುದೇ ಚರ್ಚೆ ಇಲ್ಲದೆ, ಯಾವುದೇ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಅವಕಾಶ ಇಲ್ಲದಂತೆ ಮಾಡಿ ಇವತ್ತು ಹಿಂದಿನ ಬಾಗಿಲಿನ ಮೂಲಕ ಈ ಕಾನೂನನ್ನು ಜಾರಿ ಕೊಡುವಂತ ಕೆಲಸ ಆಗಿದೆ. ಆ ಕಾರಣ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಇವತ್ತು ಮಾರ್ಗದಲ್ಲಿ ನಾವು ಪ್ರತಿಯೊಂದು ಕಡೆಯಲ್ಲಿ ಕೂಡ ನಾವು ಈ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗಿದೆ. ಪತ್ರಿಕಾ ಮಿತ್ರರ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರ ಸಹಕಾರ ಕೂಡ ಈ ನಿಟ್ಟಿನಲ್ಲಿ ಬೇಕಾಗಿದೆ ಅಂತ ಹೇಳಿಕೊಂಡು
ಬಿಜೆಪಿಯ ಜನ ನೀತಿಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿಯ ಸಂವಿಧಾನ ವಿರೋಧಿ ನೀತಿಗೆ, ಬಿಜೆಪಿಯ ಚುನಾವಣಾ ವಿಧಾನ ವಿರೋಧಿ ನೀತಿಗೆ, ಬಿಜೆಪಿಯ ಸಂವಿಧಾನ down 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 down. ಬಿಜೆಪಿಯ ಜನ ವಿರೋಧಿ ನೀತಿಗೆ, ಬಿಜೆಪಿಯ ಜನ
ನಾಚಿಕೆಟ್ಟ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ದೇಶಾದ್ಯಂತ ಹಲವಾರು ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷದ ನಾಯಕರುಗಳು ಹಾಗೂ ಬಹಳಷ್ಟು ರಾಜಕೀಯ ಪಕ್ಷದ ಕಾರ್ಯಕರ್ತರು ದೇಶಾದ್ಯಂತ ಇವತ್ತು ದೇಶದಲ್ಲಿರುವಂತಹ ಒಂದು ಸರ್ವಾಧಿಕಾರ ಧೋರಣೆಯ ವಿರುದ್ಧ ಎಲ್ಲ ಕಡೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Karnataka ದಲ್ಲೂ ಕೂಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, Bangalore ಇನಲ್ಲೂ ಕೂಡ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಇವತ್ತು ಯಾವ ರೀತಿಯಾಗಿ ದೇಶದ ಕೇಂದ್ರ ಮೋದಿ ಸರ್ಕಾರ ಏನಿದೆ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಕಾರ್ಯ ವೈಖರಿ ಏನಿದೆ ಅವ್ರದ್ದು, ಅದನ್ನು ಇವತ್ತು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮ ದೇಶದ ಇತಿಹಾಸದಲ್ಲೇ ಏಕಾಏಕಿ 141 ಎಂಪಿಗಳನ್ನ, 146 ಎಂಪಿಗಳನ್ನ ಅಮಾನತನ್ನು ಮಾಡಿ ಪಾರ್ಲಿಮೆಂಟಿಂದ ಹೊರಗಾಕ್ತಕ್ಕಂಥ ಏನೋ ಒಂದು ಅತ್ಯಂತ ಸರ್ವಾಧಿಕಾರ ಧೋರಣೆಯ ಕೃತ್ಯವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಖಂಡನೀಯವಾದಂಥ ಒಂದು ಕಾರ್ಯವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಮ್ಮ ಸಂಸತ್ ಸದಸ್ಯರು ಯಾವ ವಿಚಾರದ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ರು? ಕೇಂದ್ರದಲ್ಲಾದಂಥ ನಮ್ಮ ಪಾರ್ಲಿಮೆಂಟಲ್ಲಿ ಯಾರು ಕೆಲವು ಯುವಕರು ಪಾರ್ಲಿಮೆಂಟಿನ ಒಂದು ಭದ್ರತೆಯ ವಿಚಾರದಲ್ಲಿ ಆ ಭದ್ರತೆಯಿಂದ ಪಾರಾಗಿ ಪಾರ್ಲಿಮೆಂಟಿನ ಒಳಗಡೆ ಲೋಕಸಭೆಯಲ್ಲಿ ಒಳಗೆ ಬಂದು ಈ ದಾಂಧಲೆ ನಡೆಸಿದ್ರು. ಅದು ಅತ್ಯಂತ ಒಂದು ಸೆಕ್ಯೂರಿಟಿಯಲ್ಲಿ ಒಂದು ದೊಡ್ಡ ಒಂದು ಹಿನ್ನಡೆ ಆಯಿತು ಅಂತ ಹೇಳಿ ಅದರ ಬಗ್ಗೆ ಸರ್ಕಾರ ಸ್ಪಷ್ಟವಾದಂಥ ಉತ್ತರ ಕೊಡಬೇಕು. ಯಾವ ಕಾರಣಕ್ಕೆ ಈ ತರ ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು, ಕೇಂದ್ರದ ಗೃಹ ಸಚಿವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು ಅಂತ ಅಷ್ಟೇ ನಮ್ಮ ಬೇಡಿಕೆ ಆಗಿತ್ತು.
ಉತ್ತರ ಕೊಡಿ, ಇದ್ರ ಬಗ್ಗೆ ಮಾತನಾಡಿ, ನೀವು ಏನಾಯ್ತು ಅಂತ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು ಅಂತ ನಮ್ಮ ಲೋಕಸಭಾ ಮತ್ತು ರಾಜ್ಯಸಭಾದ ಸಂಸತ್ ಸದಸ್ಯರುಗಳು ಎಲ್ಲರೂ ಕೂಡ ಅಷ್ಟೇ ಒಂದು ಒತ್ತಾಯನ ಮಾಡಿದ್ರು. ಆದ್ರೆ ಕೇಂದ್ರ ಸರ್ಕಾರ ಅವರ ಹಠಮಾರಿ ಧೋರಣೆ ಏನಿದೆ, ನಾವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಕ್ ನಾವು ಕೊಡೋಕೆ ರೆಡಿ ಇಲ್ಲ, ನಾವು ಯಾಕೆ ನಿಮಗೆ ಕೊಡಬೇಕು ಅಂತ ಒಂದು ಅತ್ಯಂತ ಅಹಂಕಾರದ ಒಂದು ನಿಲುವನ್ನ ತೆಗೆದುಕೊಂಡು ಅವರು ಉತ್ತರವನ್ನು ಕೂಡ ಕೊಡ್ಲಿಲ್ಲ. ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂಥ ರಕ್ಷಣೆಯ ಒಂದು ವ್ಯವಸ್ಥೆ ಅದರಲ್ಲಿ ದೊಡ್ಡ ಒಂದು ಬಿರುಕಾಗಿತ್ತು, ಅದ್ರ ಬಗ್ಗೆನೂ ಕೂಡ ಮಾತನಾಡಲಿಲ್ಲ. ಮತ್ತು ಯಾರು ಈ ವಿಚಾರವನ್ನ ಮಾತಾಡಬೇಕು ಅಂತ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾ ಇದ್ರು ಅವರನ್ನೇ ಪಾರ್ಲಿಮೆಂಟ್ ಇಂದ ಹೊರಗಾಕಿ ಇವತ್ತು ಪಾರ್ಲಿಮೆಂಟ್ ಅನ್ನು ನಡೆಸಿದ್ರು. ಅನೇಕ ಕಾನೂನುಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಅವ್ರು ಪಾಸ್ ಮಾಡ್ಕೊಂಡ್ರು. ಅಂದ್ರೆ ಇವತ್ತು ದೇಶದಲ್ಲಿ ನಮ್ಮನ್ನ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ನಾವು ಹೇಳೋದನ್ನ ಕೇಳಬೇಕು, ನಾವೇನ್ ಮಾಡ್ತೀವಿ ಅಂತ ನೀವು ನೋಡ್ತಾ ಇರ್ಬೇಕು. ನೀವು ಯಾರು ಕೂಡ ಅಡ್ಡ ಬರ್ತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ಬಾರ್ದು ಅಂತ ಆ ರೀತಿಯಾದಂತ ಒಂದು ಧೋರಣೆ ಇವತ್ತು ಕೇಂದ್ರದ ಸರ್ಕಾರ ಆಗಿದೆ, ಮೋದಿ ಅವರದಾಗಿದೆ. ಇದು ಒಂದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಂತಾನೆ ಹೇಳ್ಬೇಕು. ಇವತ್ತು ಎಲ್ಲ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದೆ ಅಲ್ಲಿ ರಾಜ್ಯಪಾಲರನ್ನ ಯಾವ ರೀತಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಎಲ್ಲ ಇವತ್ತು ದಿವಸ ನಾವು ಪತ್ರಿಕೆಗಳು ನೋಡ್ತೀವಿ. ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಹಲವಾರು ದೆಹಲಿ ಇರ್ಬೋದು, ಯಾವ ರಾಜ್ಯ ತಗೊಳ್ಳಿ ಅಲ್ಲಿ ಬಲಿಷ್ಠ ವಿರೋಧ ಪಕ್ಷ ಸರ್ಕಾರ ಇದ್ರೆ ಅವ್ರಿಗೆಲ್ಲ ರೀತಿಯ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಎಲ್ಲ ಸಂಸ್ಥೆಗಳನ್ನ ಇವತ್ತು ಸಂಪೂರ್ಣವಾಗಿ ಸರ್ವನಾಶ ಮಾಡ್ತಾ ಇದ್ದಾರೆ. ಇವತ್ತು IT, ED, CBI ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ, ಎಲ್ಲರೂ ಕೂಡ ಗೊತ್ತಿದೆ. ಅವರು ಒಂದು ಬಿಜೆಪಿಯ ಸಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಬಿಜೆಪಿಯ ಪಕ್ಷದವರಾಗಿರ್ಬೋದು, ಒಬ್ಬರ ಮೇಲೆ ಕೂಡ ಕ್ರಮ ತಗೊಳ್ಳಕ್ ಹೋಗೋದಿಲ್ಲ, ಯಾರನ್ನು ಕೂಡ ಅವರು ರೇಡ್ ಮಾಡೋದಿಲ್ಲ. ಕೇವಲ ವಿರೋಧ ಪಕ್ಷದವರನ್ನ ಅಥವಾ ವಿರೋಧ ಪಕ್ಷದ ಮೆಂಬರ್ಸ್ಗೆ, ಪಕ್ಷಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರನ್ನ ಅಂಥವ್ರ ಮೇಲೆ ಈ IT, ED, CBI ಉಪಯೋಗ ಮಾಡ್ತಾ ಇದ್ದಾರೆ. ಚುನಾವಣೆ ಆಯೋಗವನ್ನ ಅವರ ಹತೋಟಿಗೆ ತಗೊಂಡಿದ್ದಾರೆ. ಇವತ್ತು CAG ಅಂತ ಏನಿದೆ, ನಮ್ಮ ಕಾಂಪ್ಟ್ರೋಲರ್ ಆಡಿಟರ್ ಜನರಲ್, ಯಾರು ಲೆಕ್ಕಪತ್ರಗಳನ್ನ ನೋಡ್ತಕ್ಕಂಥ ಕೇಂದ್ರ ಸರ್ಕಾರದ ಸಂಸ್ಥೆ, ಅದನ್ನು ಕೂಡ ನಿಷ್ಕ್ರಿಯ ಮಾಡಿಟ್ಟಿದ್ದಾರೆ. ಎಲ್ಲವೂ ಕೂಡ ತಮ್ಮ ಹತೋಟಿಗೆ ತೆಗೆದುಕೊಂಡು, ಕಂಟ್ರೋಲ್ ತೆಗೆದುಕೊಂಡು ಈ ದೇಶದ ಎಲ್ಲ ಸಂಸ್ಥೆಗಳನ್ನ ಇವತ್ತು ತಮ್ಮ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಒಂದು ಪಕ್ಷದ ಲಾಭಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ ಹೊರತು ದೇಶದ ಬೆಳವಣಿಗೆ, ದೇಶದ ಒಂದು ನಮ್ಮ ಪ್ರಜಾಪ್ರಭುತ್ವದ ಒಂದು ಭವ್ಯ ಇತಿಹಾಸ ಏನಿದೆ ಅದನ್ನ ದುರ್ಬಲ ಮಾಡ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಖಂಡಿತವಾಗಿಯೂ ಇದು ಯಾವ ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಧರ್ಮ ಭಾಷೆಗೆ ಸಮಾನವಾಗಿ ನೋಡ್ಬೇಕು ಅಂತ ಹೇಳ್ತೀವಿ. ಆದ್ರೆ ಇವತ್ತು ಜಾತ್ಯತೀತ ಕೂಡ ತೆಗೀತಾ ಇದ್ದಾರೆ, ಸಮಾಜವಾದ ಸಿದ್ಧಾಂತ ತೆಗೀತಾ ಇದ್ದಾರೆ. ಸಾಮಾನ್ಯ ಜನರು ಇವತ್ತು ಬದುಕು ಕಷ್ಟ ಆಗ್ತದೆ, ಬೆಲೆ ಏರಿಕೆ ಹೆಚ್ಚಾಗ್ತಾ ಇದೆ, ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಕೇವಲ ಶ್ರೀಮಂತರ ಪರವಾಗಿ, ಶ್ರೀಮಂತರು ಹೆಚ್ಚು ಹಣ ಮಾಡ್ತಾ ಇದ್ದಾರೆ, ಲಕ್ಷ ಲಕ್ಷ ಕೋಟಿ ಅವರದ್ದು ಮಾಫ್ ಮಾಡ್ತಾರೆ ಬ್ಯಾಂಕ್ಗಳಲ್ಲಿ. ಇವತ್ತೇ ಪೇಪರ್ ಓದ್ತಾ ಇದ್ದೆ, ಮೋದಿಯ ಸರ್ಕಾರ ಬಂದ್ಮೇಲೆ ಸುಮಾರು 20 ಲಕ್ಷ ಕೋಟಿಯಷ್ಟು ಸಾಹುಕಾರ ಬ್ಯಾಂಕಿನ ಲೋನ್ಗಳನ್ನ ಮಾಫ್ ಮಾಡಿ ಇವತ್ತಿನ ದಿವಸ ಅವರಿಗೆ ಯಥೇಚ್ಛವಾದಂತ ಬೆಂಬಲ ಕೊಡ್ತಾ ಇದ್ದಾರೆ. ಸಾಮಾನ್ಯ ಜನರ ಬದುಕು ಇವತ್ತು ಎಷ್ಟು ಕಷ್ಟ ಆಗ್ತದೆ. ರೈಟ್ ಆಫ್ಗಳು, ರೈಟ್ ಆಫ್ ನೋಡಿ, ಯಾವ ಒಂದು ಅವರಿಗೆ ಪ್ರಶ್ನೆಯನ್ನು ಯಾರು ಕೇಳೋಕ್ಕೂ ಹೋಗೋದಿಲ್ಲ. ಮಾಧ್ಯಮವನ್ನು ಕೂಡ ಇವರು ಹತೋಟಿಗೆ ತೆಗೆದುಕೊಂಡಿದ್ದಾರೆ. ಯಾವ ಮಾಧ್ಯಮ ಕೂಡ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಪ್ರಧಾನ ಮಂತ್ರಿನ ಯಾವ ಮಾಧ್ಯಮ ಟಿವಿ ಅವರು ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಅಮಿತ್ ಶಾ ಅವರನ್ನ ಯಾವ ಮಾಧ್ಯಮ ಪ್ರಶ್ನೆ ಮಾಡಕ್ಕಾಗೋಲ್ಲ. ಯಾರಾದ್ರೂ ಒಂದು ಮಾಧ್ಯಮದವರು ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ನಾಳೆನೇ ಆ ಮಾಧ್ಯಮದ ಮೇಲೆ ರೇಡ್ ಮಾಡ್ತಾರೆ, ಆ ಮಾಧ್ಯಮ ಕಂಪನಿಗಳನ್ನ ಟೇಕ್ ಓವರ್ ಮಾಡ್ತಾರೆ, ಆ ಕಂಪನಿಗಳನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾರೆ. ಒಂದು ಹೆದರಿಕೆಯ ವಾತಾವರಣ, ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಏನಿದೆ ಅದು ಕೂಡ ಇವತ್ತು ದೇಶದಲ್ಲಿ ಹೋಗ್ತಾ ಇದೆ. ಇದೆಲ್ಲ ಮುಂದಿನ ದಿವಸಗಳಲ್ಲಿ ಇವತ್ತೇನ್ ಮೋದಿ ಅವರು ತಿಳ್ಕೊಂಡಿದ್ದಾರೆ, ನಾನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ನಂತರ ದೇಶದಲ್ಲಿ ಬಹುಶಃ ಸಂವಿಧಾನ ಕೂಡ ಉಳಿಯೋದಿಲ್ಲ, ಯಾವ ಸಂಸ್ಥೆ ಕೂಡ ಉಳಿಯೋದಿಲ್ಲ, ಕೇವಲ ಮೋದಿಯವರ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಬೇಕು, ಆ ರೀತಿಯಾದಂತಹ ವ್ಯವಸ್ಥೆ ತೆರೆದು ಹೊರಟುಬಿಟ್ಟಿದ್ದಾರೆ. ಖಂಡಿತವಾಗಿಯೂ ಇದು ನಾವು ಹೋರಾಟ ಮಾಡಲೇಬೇಕು. ಇದನ್ನ ನಿಲ್ಲಿಸದೆ ಹೋದ್ರೆ ಏನು ಒಂದು ಭವ್ಯ ಇತಿಹಾಸ ಸಂಸ್ಕೃತಿ ದೇಶದಲ್ಲಿ ನಾವು ಕಟ್ಕೊಂಡು ಸ್ವತಂತ್ರ ಹೋರಾಟದಿಂದ ಬಂದು 75ಕ್ಕಿಂತ ವರ್ಷಗಳಿಂದ ಹೆಚ್ಚು ಇವತ್ತು ದೇಶ ಕಟ್ಟಿ ಇವತ್ತು ಒಂದು ಏನು ನಾವು ನಮ್ಮ ಸ್ವಾತಂತ್ರ್ಯದ ಬಗ್ಗೆ, ನಮ್ಮ ಒಂದು ಮೂಲಭೂತ ಹಕ್ಕುಗಳ ಬಗ್ಗೆ ನಮ್ಗೆ ಗೌರವ ಇದೆ, ಗರ್ವ ಇದೆ, ಅದೆಲ್ಲವೂ ಕೂಡ ಸರ್ವನಾಶ ಹೋಗ್ತಕ್ಕಂಥ ಸಂದರ್ಭ, ಆ ಸನ್ನಿವೇಶ ಬರ್ತಕ್ಕಂಥದ್ದು ಹತ್ರ ಆಗ್ತಾ ಇದೆ. ದಿನ ದಿನ ನೋಡ್ತಾ ಇದ್ದೀವಿ ನಾವು, ದಿನ ದಿನ ಆ ಒಂದು ನಮ್ಮ ಮೂಲಭೂತ ಹಕ್ಕುಗಳು ಅದು ಕ್ಷೀಣಿಸ್ತಾ ಇದೆ. ಯಾರು ಬೇಕಾದ್ರೂ ಜೈಲ್ಗೆ ಹಾಕ್ತಾರೆ, ಯಾರು ಬೇಕಾದ್ರೂ ಒಳಗಾಕ್ಸ್ತಾರೆ, ಯಾರನ್ನು ಬೇಕಾದ್ರೂ ಕೂಡ ಮುಚ್ಚಾಕ್ತಾರೆ. ಇದು ಮತ್ತು ಯಾವುದೇ ಭಯ ಭೀತಿ ಇಲ್ದೇನೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಖಂಡಿತವಾಗಿಯೂ ಇದನ್ನು ಹೋರಾಟ ಮಾಡೋಣ. ಇವತ್ತು ಎಲ್ಲಾ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ಒಗ್ಗಟ್ಟಾಗಿ ಇವತ್ತು ದೆಹಲಿಯಲ್ಲಿ ಜಂತರ್ ಮಂತರ್ನ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಖಂಡಿತವಾಗಿಯೂ ಇದನ್ನ ಮಾಡೋದಕ್ಕೆ ಬಿಡೋದಿಲ್ಲ. ದೇಶವನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡೋಣ. ಈ ಒಂದು ಸರ್ವಾಧಿಕಾರ ಧೋರಣೆ ಇರ್ತಕ್ಕಂಥ ಪ್ರಧಾನಮಂತ್ರಿಯವರು ಈ ಅಮಿತ್ ಶಾ ಅವರು, ಇವರನ್ನ ನಾವು ನಿಲ್ಲಿಸದೆ ಹೋದ್ರೆ ಮುಂದಿನ ದಿವಸಗಳು ಕರಾಳ ದಿನಗಳು ದೇಶಕ್ಕೆ ಬರ್ತಕ್ಕಂಥದ್ರಲ್ಲಿ ಸಂದೇಹವಿಲ್ಲ. ನಮ್ಮ ಹೋರಾಟ ಇದೇ ರೀತಿಯಾಗಿ ಎಲ್ಲವರೂ ಕೂಡ ಸೇರಿಸಿ ಮುನ್ನುಗ್ಗೋಣ ಅಂತ ಹೇಳಿ ಇವತ್ತು ಈ ಒಂದು DCC ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಕರೆಸಿದ್ದಕ್ಕೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕೆಲವು ವ್ಯಕ್ತಿಗಳು ನುಗ್ಗಿರ್ತಕ್ಕಂಥದ್ದು ಇದು ಗಂಭೀರವಾದ ವಿಷಯ. ಪಾರ್ಲಿಮೆಂಟ್ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟಿನ ಒಳಗೆ ಬಂದು ಭಯದ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ಘಟನೆಯನ್ನ ಬಹುಶಃ ದೇಶ ಜನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಅದಕ್ಕಾಗಿ ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ನಮ್ಮ ಇಂಡಿಯಾ ಒಕ್ಕೂಟ ಈ ವಿಷಯವನ್ನ ಲೋಕಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತ ಬಹಳ ಗಂಭೀರವಾದ ವಿಷಯ ಅಂತ ಪರಿಗಣಿಸಿ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಒತ್ತಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದ್ರೆ, ಈ ಘಟನೆಯನ್ನ ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಕಾಶವನ್ನ ಬಹುಶಃ ಒಂದು ಆಡಳಿತ ಪಕ್ಷ ಇದರ ಬಗ್ಗೆ ತಾತ್ಸರ ಮನೋಭಾವವನ್ನು ವ್ಯಕ್ತಪಡಿಸಿ ಈ ಒಂದು ಒತ್ತಾಯಕ್ಕೆ ಮಾನ್ಯತೆ ಕೊಡುವುದು ಮಾತ್ರ ಅಲ್ಲ, ಇದು ಬೇಕು ಅಂತ ಒತ್ತಾಯ ಮಾಡಿರ್ತಕ್ಕಂಥ ಸಂಸತ್ ಸದಸ್ಯರನ್ನು ಅಮಾನತು ಮಾಡಿರ್ತಕ್ಕಂಥದ್ದು ದೇಶದ ಒಂದು ದೊಡ್ಡ ಕೈಘಟನೆ ಅಂತ ಹೇಳಿ ನಾವು ಪರಿಗಣಿಸಬೇಕಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕರಾಳ ದಿನ. ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೊಂದು ಕರಾಳ ದಿನ. ಬಹುಶಃ ನಾನು ತಿಳಿದಾಗೆ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಸದನದಲ್ಲಿ ಇಂತಹ ಘಟನೆಗಳು ನಡೆದಾಗ ಉತ್ತರ, ದೇಶದಲ್ಲಿ ಏನಾದರೂ ದೊಡ್ಡ ಘಟನೆ ನಡೆದಾಗ ಉತ್ತರ ಕೊಡ್ತಕ್ಕಂಥ ಹೊಣೆಗಾರಿಕೆ ಜವಾಬ್ದಾರಿ ಆಡಳಿತ ಪಕ್ಷದ ಮೇಲಿದೆ. ಆ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಮನೋಸ್ಥಿತಿ ಇವತ್ತು ಆಡಳಿತ ಪಕ್ಷಕ್ಕೆ ಇಲ್ಲ. ಕೆಲವು ಮಂದಿ ಇವತ್ತು ಲೋಕಸಭೆ ಒಳಗೆ ಮಾತಾಡಲಿಲ್ಲ, ಹೊರಗಡೆ ನಿಂತು ಮಾತಾಡ್ತಾರೆ, ಸಭೆಗಳಲ್ಲಿ ನಿಂತು ಮಾತಾಡ್ತಾರೆ, ಇಲ್ಲ ಸಲ್ಲದ ಸಂಬಂಧವನ್ನು ಕಲ್ಪಿಸಿ ಮಾತಾಡ್ತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಲೋಕಸಭೆ ನಡೀತಿರ್ತಕ್ಕ ಸಂದರ್ಭದಲ್ಲಿ ಹೊರಗಡೆ ಮಾತಕ್ಕಂಥದ್ದು ಇದು ಒಂದು ಸಂವಿಧಾನ ಬಾಹಿರ ವಿಚಾರ ಅಂತ ಹೇಳ್ತಕ್ಕಂಥ ತಾವು ಗಮನಿಸಬೇಕು. ಬಹುಶಃ ಪಬ್ಲಿಕ್ ಆಗಿ ಮಾತಾಡ್ತಕ್ಕಂಥ ಇನ್ನೊಂದು ಮಾತಾಡ್ತಕ್ಕಂಥ ಬಹುಶಃ ಅವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಎಲ್ಲಿವರೆಗೆ ನಂಬಿಕೆ ಇಲ್ಲ ಅಂತ ಹೇಳೋದನ್ನ ನಾವು ಅರ್ಥ ಮಾಡಬೇಕಾಗಿದೆ. ಭಾರತೀಯ ಜನತಾ ಪಕ್ಷ ಹಿಂದಿನಿಂದಲೂ, ನಾನು ಇವತ್ತು ಮೂಲ ವಿಚಾರವನ್ನ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಅವರು ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಮಾನ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಇವತ್ತು ದಿನೇಶ್ ಗುಂಡೂರಾಯರು ಅನೇಕ ವಿಚಾರಗಳನ್ನು ಮಾತಾಡಿದ್ದಾರೆ. ಬಹುಶಃ ನಾನು ಮತ್ತೆ ಮತ್ತೆ ಅದನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಇವತ್ತು ತಮಗೆ ಇಷ್ಟ ಇಲ್ಲದಂತ ಜನರನ್ನ ಅವರ ಒಳಗೆ ಹಾಕುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಯಾರು ಇವತ್ತು ದೇಶಕ್ಕಾಗಿ ದುಡಿಯತಕ್ಕಂಥ ವ್ಯಕ್ತಿಗಳನ್ನು, ಅವರ ಸಂಘಟನೆಗಳನ್ನು, ಆ ಪಕ್ಷದ ಜನರನ್ನ ದೇಶದ್ರೋಹಿಗಳನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಬಹುಶಃ ಈ ದೇಶದ ಆಡಳಿತ ಮಾಡ್ತಕ್ಕಂಥ ಮೋದಿ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದನ್ನು ತಾವು ಗಮನಿಸಬೇಕು. ಇಂಥ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರವ್ಯಾಪಿ ಈ ಪ್ರತಿಭಟನೆಯನ್ನ ಎಲ್ಲ ಕಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನಾವು ಕಾಂಗ್ರೆಸ್ನ ಕಾರ್ಯಕರ್ತರು ಬಹುಶಃ ಒಂದು ವಿಚಾರವನ್ನ ನಾವು ಜನರಿಗೆ ತಿಳಿಸತಕ್ಕಂಥದ್ದು, ಈ ದಕ್ಷಿಣ ಕನ್ನಡ ಜಿಲ್ಲೆ ಬಹುಶಃ ಒಂದು ಕಾಲದಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಇರ್ತಕ್ಕಂಥ ಜಿಲ್ಲೆ ಹೌದು. ಆದ್ರೆ ಕೆಲವು ಕಾರಣದಿಂದ ನಾವು ಹಿನ್ನಡೆ ಸಾಧಿಸಬಹುದು. ಆದ್ರೆ ಮುಂದಿನ ದಿವಸಗಳಲ್ಲಿ ಬಹುಶಃ ಈ ಭಾಗದ ಬುದ್ಧಿವಂತ ಜನರು ಈ ದೇಶಕ್ಕೆ ಕೊಟ್ಟಿರ್ತ ಕೊಡುಗೆ ಕಾಂಗ್ರೆಸ್ ಪಕ್ಷ ಏನು ಅಂತ ಹೇಳ್ತಕ್ಕಂಥದ್ದನ್ನು ಅವರು ಅರ್ಥ ಮಾಡಿಕೊಳ್ತಾರೆ. ಈ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥದ್ದು, ಇವತ್ತು ಈ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆಡಳಿತ ಪಕ್ಷ ಕಾಂಗ್ರೆಸ್ ಮುಕ್ತ, ಇಂಡಿಯಾ ಮುಕ್ತ ಮಾಡಬೇಕು ಅನ್ನುವಂತ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಎಚ್ಚರಿಕೆಯನ್ನು ವಹಿಸಿ ಬಹುಶಃ ಇಂಥ ಕೃತ್ಯಗಳಿಗೆ ಮನ್ ಕಿ ಬಾತ್ ಮಾತಾಡ್ತಾರೆ, ಆದ್ರೆ ಜನರ ಸಮಸ್ಯೆಗೆ ಮಾತಾಡಿದ ಎದುರುಗಾರಿಕೆ ಈ ಪಕ್ಷಕ್ಕೆ ಇಲ್ಲ ಅನ್ನೋ ಚುನಾವಣೆ ಗೆಲ್ಲುವುದೇ ಯಾವುದು ಒಂದು ತಂತ್ರಗಾರಿಕೆಯನ್ನು ಮಾಡ್ತಕ್ಕ ಕೆಲಸವನ್ನು ಮಾಡ್ತಾರೆ ಹೊರತು ಬೇರೆ ಯಾವುದನ್ನು ಮಾಡುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ, ನಾವು ಈ ವಿಚಾರಗಳ ಬಗ್ಗೆ ನಾವು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ Karnataka.
ನೀತಿಗೆ, ಎನ್ಡಿಎ ಕೇಂದ್ರ ಸರ್ಕಾರಕ್ಕೆ, ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನದ ಕಗ್ಗೊಲೆ ಮಾಡಿದ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ.